ಆದ್ರಿಂದ ನನ್ನನ್ನೊಬ್ಬರು ಗಮನಿಸ್ತಿದ್ದಾರೆ ಎಂಬ ಯೋಚನೆ ಮಾಡಬೇಕು. ಎಲ್ಲ ಟೈಮ್ನಲ್ಲಿ ಸಿ ಸಿ ಟಿವಿಗಿಂತಲೂ ಕೂಡ ನಾವು ಯೋಚನೆ ಮಾಡಬೇಕಾಗಿರೋದು, ನನಗೊಂದು ರಾಜನಿದ್ದಾರೆ, ಅವರು ನನ್ನನ್ನು ನೋಡ್ತಾ ಇರ್ತಾರೆ. ನಾಳೆ ಖಬರಿಗೆ ಹೋದಾಗ ಆ ಖಬರಿನಲ್ಲಿ ನನ್ನೊಂದಿಗೆ ಮನ್ ರಬ್ಬುಕ ವಮಾ ಇಮಾಮುಕ ವಮಾ ದೀನುಕ ಅಂತ ಕೇಳಿ ನಾಲ್ಕನೇ ಪ್ರಶ್ನೆ ಕೇಳ್ತಾ ಇರೋದು ಮನ್ ಹಾದರ್ ರಜುಲುಲ್ ಅಬಿಯಲ್, ಈ ಅಬಿಯಲಾದಂತ ರಜುಲನ್ನು ನಿನಗೆ ಪರಿಚಯ ಇದೆ ಅಂತ ಕೇಳುವಾಗ ಧೈರ್ಯದಿಂದ ಹೇಳಕ್ಕೆ ಸಾಧ್ಯ ಆಗಬೇಕು, ನಾನು ಪ್ರತಿನಿತ್ಯ ಸಾವಿರಾರು ದರೂದುಗಳನ್ನು ಕಳಿಸಿಕೊಡುತ್ತಿದ್ದಂತ ಮದೀನಾ ದರ್ಬಾರಿನ ರಾಜಕುಮಾರ ಇದು ಎಂದು. ಅಲಾ ಹಜರತ್ ಕಬರನ್ನು ಸ್ವಲ್ಪ ಒಂದಡಿ ಜಾಸ್ತಿ ಮಾಡಿಕೊಡಬೇಕು ಅಂತ ಕೇಳಿದರು. ಏಕೆ ಅಂತ ಹೇಳುವಾಗ ಹುಜೂರು ಬರುವಾಗ ನಮ್ಗೆ ಎದ್ದು ನಿಲ್ಲಕ್ಕಾಗಬೇಕು ಎಂದು. ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿ ಎಂದು ನಮಾಜ್ನಲ್ಲಿ ಎರಡನೇ ಸತಿ ಹೇಳುವಾಗ ಶಿಷ್ಯಂದಿರು ನಮಾಜ್ ಮುಗಿದ ನಂತರ ಕೇಳಿದ್ರು, ಅಲಾ ಹಜರತ್ ನೀವು ನಮಾಜಿನಲ್ಲಿ ಎರಡನೇ ಬಾರಿ ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿ ಅಂತ ಹೇಳುವಾಗ ಅಲಾ ಹಜರತ್ ಹೇಳಿದರು, ನಿನ್ನೆ ನಾನು ಹುಜೂರಿಗೆ ಸಲಾಮ್ ಹೇಳುವಾಗ ಸಲಾಮ್ ಅಲೈಕ ಅಯ್ಯುಹನ್ ನಬಿ ಅಂತ ಹೇಳುವಾಗ ವ ಅಲೈಕುಮುಸ್ಸಲಾಮ್ ಎಂದು ಕೇಳದ ನಮಾಜುಗಳೇ ನನಗಿಲ್ಲ ಎಂದು. ಆ ಅಲಾ ಹಜರತ್ ಏಕೆ ಎರಡನೇ ಸತಿ ಹೇಳಿದ್ರಿ ಅಂತ ಹೇಳುವಾಗ ಹುಜೂರ್ ನಂದಿಗೆ ಸ್ವಲ್ಪ ಮುನಿಸಿಕೊಂಡಿದ್ದಾರೆ. ಕಾರಣ ಏನು? ಎಲ್ಲ ರಾತ್ರಿ ನನಗೆ ಈ ಅಲಾ ಹಜರತ್ ಭಾರತದ ಉತ್ತರ ಪ್ರದೇಶದ ಒಂದು ಗ್ರಾಮದಲ್ಲಿ ಹುಟ್ಟಿದಂತ ಒಂದು ಮನೆಯಿಂದ ಪ್ರತಿನಿತ್ಯ ರಾತ್ರಿ ನನ್ನ ಹೆಸರಲ್ಲಿ ನಳತನ್ನು ಬರೆದು ಕಳಿಸ್ತಿದ್ದರು. ನಿನ್ನೆ ರಾತ್ರಿ ಕಳಿಸಲಿಲ್ಲ ಅಂದರೆ ನಿನ್ನೆ ರಾತ್ರಿ ಪಬ್ಜಿಗಾಗಿ ಅಲ್ಲಿ ರೋಡಿನಲ್ಲಿ ಕುಳಿತಿರುವಂತ ಅಲ್ಲ, ತಲಾಖಿನ ವಿಷಯದಲ್ಲಿ ಫಿಖಿಯಾದ ಮಸ್ಅಲೆಗಳನ್ನು ಯೋಚನೆ ಮಾಡಿ ಬರೆಯುತ್ತಾ ಬರೆಯುತ್ತಾ ಇದಕ್ಕೆ ಟೈಮ್ ಸಿಗ್ಲಿಲ್ಲ ಅಷ್ಟೇ. ಆ ಅಲಾ ಹಜರತ್ ಯೋಚನೆ, ಅಲಾ ಹಜರತ್ ಇಮಾಮ್ ಬುಖಾರಿ ಇಲ್ಲ ಇಮಾಮ್ ಅಲಾ ಹಜರತ್, ಅಲಾ ಹಜರತ್ ಅವರ ಬಗ್ಗೆ ಯೋಚನೆ ಮಾಡಿದರೆ ಸಾಕು ನಮಗೆ ಇಂಡಿಯಾದವರಿಗೆ. ಯಾವುದೋ ಯು ಪಿಯಲ್ಲಿರುವಂತ ಒಂದು ಗ್ರಾಮದಲ್ಲಿ ಜನಿಸಿದ ಅಲಾ ಹಜರತ್ ರವರು ಎಷ್ಟು ಜುಮಾಗಳಲ್ಲಿ ಅವರ ಮುಸ್ತಫಾ ಜಾನ್ ಆಡ್ತಾರೆ, ಎಷ್ಟು ಪವರ್ಫುಲ್. ಅವರೆಲ್ಲ ನಮ್ಮಂತೆ ಮುಸ್ತಫಾ ಜಾನ್ ಬರೆದಾದ್ಮೇಲೆ ಸ್ಟ್ಯಾಟಸ್ ನಲ್ಲಿ ಹಾಕಿ ಗ್ರೂಪ್ಗೆ ಶೇರ್ ಮಾಡಿ ಅಂತ ಹೇಳಿರೋದಾ? ಹೌದಾ? ನಾವೇನ್ ಮಾಡೋದು, ಗ್ರೂಪ್ನಲ್ಲಿ ಹಾಕೋದು, ಜುಮಾನಲ್ಲಿ ಎಲ್ಲರೂ ಏಲಾನ್ ಮಾಡೋದಲ್ವಾ? ಅಲ್ಲ ಹಜರತ್ ಏಲಾನ್ ಮಾಡಿದ್ರ ನನ್ನ ಮುಸ್ತಫಾ ಜಾನ್ ರಹಮತ್ ಫೆಲಾಕೋ ಸಲಾಂ ಎಲ್ಲಾ ಕಡೆ ಶೇರ್ ಮಾಡಿ ಸೆಂಡ್ ಮಾಡಿ ಸ್ಟ್ಯಾಟಸ್ ಇದೆ ಅಂತ ಹೇಳಿದ್ರ. ಇವತ್ತು ಕೋಟಿಗಟ್ಟಲೆ ಜನರ ಮನಸ್ಸಿನಲ್ಲಿ ಹುಜೂರ್ ಅಂತ ಕೇಳಿದ್ರೆ ಮುಸ್ತಫಾ ಜಾನ್ ರಹಮತ್ ಅಂತ ಬರುತ್ತೆ. ಆ ಬರವಣಿಗೆ ಪವರ್ ಯೋಚನೆ ಮಾಡಿ ನೋಡಿ, ಅಷ್ಟು ಪವರ್ ಯಾರಿಗಾದ್ರೂ ಸಿಕ್ಕಿದ್ರ? ಅಲ್ಲಾಹ್.
ಯಾ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲಾ ಹಜರತ್ ಅಲಾ ಹಜರತ್. ಆದ್ದರಿಂದ ಅಲಾ ಹಜರತ್ ಎಲ್ಲ ಸ್ವರ್ಗದಲ್ಲಿ ಎಲ್ಲ ಹೋಗುವಾಗ ಎಷ್ಟು ಧೈರ್ಯದಿಂದ ಹೋಗ್ಬೋದು. ನನ್ನ ಮುಸ್ತಫಾ ಜಾನ ರಹಮತ್ ಪೆ ಡಾಲ್ the ಕಲ್ಬ್ ಮೇ ಅಜ್ಮತ್ ಮುಸ್ತಫಾ. ಆ ಕಾರಣಕ್ಕೆ ಎಷ್ಟು ಮಂದಿ ಹೃದಯದಲ್ಲಿ ಮಹಬ್ಬತ್ತು ಬಂದಿರಬಹುದು, ಆ ಕಾರಣದ ಎಷ್ಟು ಮಂದಿ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತಿಳ್ಕೊಂಡಿರಬಹುದು. ನನ್ನ ಮಾತನ್ನು ನೋಡಿ ಒಬ್ಬರು ತಿಳ್ಕೊಳ್ಳಕ್ಕೆ ಮೈಕ್ ಸಿಕ್ಕಿಲ್ಲ ಅಂತ ತಿಳ್ಕೊಳ್ಳೋಣ. ನನ್ನ ಜೀವನವನ್ನು ನೋಡಿ ಯಾರಾದರೂ ಇದು ಹುಜೂರ್ ಅವರ ಕರೆಕ್ಟ್ ಅನ್ಯಾಯ ಅಂತ ಒಬ್ಬರಾದ್ರೂ ಹೇಳಿದ್ದಾರೆ ನಮ್ಮ ಬಗ್ಗೆ? ಅಸ್ತಗ್ಫಿರುಲ್ಲಾಹ್ ಅಲ್ಲದೀಮ್, ಒಬ್ಬರು ನಮ್ಮ ಬಗ್ಗೆ ಹೇಳಿಲ್ಲ. ಇವರ ಒರಿಜಿನಲ್ ಮೊಹಮ್ಮದ್ ಸಲ್ಲಲ್ಲಾಹು ನಾವು ನಡೆಯುವಾಗ ಹೇಳ್ಬೇಕು ಪ್ರೀತಿಯರೇ, ಇದು ಹುಜೂರ್ ಅವರ ಫಾಲೋವರ್ ಅಂತ ಹೇಳಕ್ಕೆ ಸಾಧ್ಯ ಆಗಬೇಕು. ಸಾಧ್ಯ ಇಲ್ವಾ? ಸಾಧ್ಯ. ಯಾರು ಹೇಳಿದ್ದು ಸಾಧ್ಯ ಇಲ್ಲ ಎಂದು? ನಮಗೆ ಸಾಧ್ಯ. ನಾವು ಹುಜೂರ್ ಅವರ ಬಗ್ಗೆ ಏನಾದ್ರೂ ಖಿದ್ಮತ್ ಮಾಡಬೇಕು. ಅಲ್ಲಾಹ್ ನಮಗೆ ಈಮಾನನ್ನು ಕೊಡಲಿ, ತೌಫೀಕನ್ನು ಕೊಡಲಿ. ಆದ್ದರಿಂದ ಮಹಬ್ಬ ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ಹೃದಯದಲ್ಲಿ ಬರಬೇಕು ಅಂದ್ರೆ ಸ್ವಲ್ಪ ಮೆಹನತ್ ಇದೆ, ಅಷ್ಟು ಸುಲಭದಲ್ಲಿ ಏನು ಸಿಗೋದಿಲ್ಲ. ಆದರೆ ಪ್ರೀತಿ ಅಂತ ಹೇಳಿದರೆ ತೋರಿಸಲಿಕ್ಕೆ ಅಲ್ಲ. ನಮ್ಮ ಗಡ್ಡ ಹುಜೂರಿನ ಇಷ್ಟ ಆಗಿರಬೇಕು, ನಮ್ಮ ಟೋಪಿ ಹುಜೂರಿನ ಇಷ್ಟ ಆಗಿರಬೇಕು, ನನ್ನ ಡ್ರೆಸ್ಸಿಂಗ್ ಸ್ಟೈಲ್ ಹುಜೂರ್ ಇಷ್ಟ, ನನ್ನ ಫ್ಯಾಮಿಲಿ ಲೈಫ್. ಆ ಹಜ್ರತ್ ಖದೀಜ ರಲಿಯಲ್ಲಾಹು ಅನ್ಹಾ ಮಕ್ಕಾದಲ್ಲಿ ಖದೀಜ ರಲಿಯಲ್ಲಾಹು ಅನ್ಹಾರವರನ್ನು ಮದುವೆ ಮಾಡಲಿಕ್ಕೆ ಸುಮಾರು ಮಂದಿ ವೈಟಿಂಗ್ ನಲ್ಲಿ ಇದ್ರು. ಕಾರಣ ಕೋಟ್ಯಾಧಿಪತಿ, ರಾಜ್ಞಿ, ಸುಂದರಿಯಾಗಿದ್ರು ಖದೀಜ ರಲಿಯಲ್ಲಾಹು ಅನ್ಹಾ. ಎಲ್ಲರೂ ಕೂಡ ನನಗೆ ಸಿಕ್ಕಿದ್ರೊಳ್ಳೆ ಸಿಕ್ಕಿದ್ರೊಳ್ಳೆ ಅಂತ ಹೇಳುವಾಗ ಖದೀಜ ರಲಿಯಲ್ಲಾಹು ಅನ್ಹಾ ಸೆಲೆಕ್ಟ್ ಮಾಡ್ತಾ ಇರೋದು ತಂದೆ ತಾಯಿ ಇಲ್ಲದ ಫ್ಯಾಮಿಲಿ ವಸಲ್ಲಂ. ಇವರನ್ನೇ ನೋಡುವಾಗ ಖದೀಜ ಮಿಸ್ ಆಯ್ತಲ್ಲ ಅಂತೇಳಿ ಕೊನೆಗೆ ಕೆಲವೊಬ್ಬರು ಬಂದು ಖದೀಜ ರಲಿಯಲ್ಲಾಹು ಅನ್ಹಾ ಕಾಲೆಳೆಯುವುದು, ಏನು ಮೊಹಮ್ಮದನ್ನ ಸೆಲೆಕ್ಟ್ ಮಾಡಿದೆ, ಅವನಿಗೆ ಐದು ಪೈಸೆ ಇಲ್ಲ ಅಂತ ಹೇಳುವಾಗ ಖದೀಜ ರಲಿಯಲ್ಲಾಹು ಅನ್ಹಾ ಒಳಗೆ ಹೋದ್ರು, ಆರ್ ಟಿ ಸಿ ಎಲ್ಲ ತೆಗೆದು ಎಲ್ಲದಕ್ಕೂ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸೈನ್ ಹಾಕಿ ಎಲ್ಲ ಹುಜೂರ್ಗೆ ಕೊಟ್ಟರು. ನಂತರ ಹೊರಗೆ ಬಂದು ಕೇಳಿದರು, ಈಗ ಹೇಳಿ ಮದೀನಾದ ಕೋಟ್ಯಾಧಿಪತಿ ಯಾರು ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ. ಖದೀಜ ರಲಿಯಲ್ಲಾಹು ಅನ್ಹಾ. ಆಯಿಷಾ ರಲಿಯಲ್ಲಾಹು ಅನ್ಹಾ ಹತ್ರ ಒಬ್ಬರು ಸಹಾಬಿ ಬಂದು ಕೇಳಿದ್ರು, ಕೈಫ ಕಾನ ಖುಲುಕು ರಸೂಲಿಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಹುಜೂರ್ ಅವರ ಖುಲುಕ್ ಸ್ವಭಾವ ಹೇಗಿತ್ತು? ಕಾನ ಖುಲುಕುಹು ಅಲ್ ಕುರ್ಆನ್, ಅವರ ಖುಲುಕ್ ಕುರ್ಆನ್ ಆಗಿತ್ತು ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಹೇಳ್ತಾ ಹೋದ್ರಿಂದ ಮುಗಿಯುವುದಿಲ್ಲ. ಇನ್ನಕ ಲಅಲಾ ಖುಲುಕಿನ್ ಅಲೀಮ್, ನಿಮ್ಮೆಲ್ಲರ ಸ್ವಭಾವನ ಇಲ್ಲಿಟ್ರೆ ಹುಜೂರ್ ಅವರ ಸ್ವಭಾವನ ಇಲ್ಲಿಡಬೇಕು ಎಂದು. ಎಲ್ಲ ಸ್ವಭಾವಗಳ ಮೇಲೆ ಆಗಿದೆ ಹುಜೂರ್ ಅವರ ಸ್ವಭಾವ ಎಂದು. ಆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಯಾ ಅಲ್ಲಾಹ್, ನಮಗೆ ಹುಜೂರನ್ನು ದರ್ಶಿಸುವಂತ ಸೌಭಾಗ್ಯವನ್ನು ಕೊಟ್ಟು ಕರುಣಿಸಬೇಕು ಅಲ್ಲಾಹ್. ಡೈಲಿ ದರೂದ್ ಹೇಳಬೇಕು ಪ್ರೀತಿಯರೇ. ಮಲಗುವಾಗ ಮ್ಯೂಸಿಕ್ಗಳು ಕೇಳಿ ಮಲಗುವುದಲ್ಲ, ಹರಾಮಗಳಾದ ಟಿವಿ ಸಿನಿಮಾಗಳು ನೋಡಿ ಮಲಗುವುದಲ್ಲ, ಮಕ್ಕಳಿಗೆ ಸಿನಿಮಾ ಧಾರಾವಾಹಿ ತೋರಿಸುವುದಲ್ಲ, ಬೈಗುಳಗಳು ಹೇಳುವುದಲ್ಲ. ನಅತುಗಳು ಬರಲಿ, ಒಳ್ಳೆ ನಅತುಗಳು ಹಾಡಲಿ, ಒಳ್ಳೆ ಸಲಾಮುಗಳು ಬರಲಿ, ಅದು ಕೇಳುತ್ತಾ ನಿದ್ದೆಗೆ ಜಾರಿ ಹೋಗಬೇಕು. ಡೈಲಿ ದರೂದ್ ಹೇಳಬೇಕು. ಒಂದು ನೂರು ದರೂದಾದರೆ ನಮಗೆ ಡೈಲಿ ಕಳಿಸಲಿಕ್ಕಾಗಬೇಕು. ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಒಂದು ಮೂರು ಸೆಕೆಂಡ್ ಸರ್. ಇಂಥ ನೂರಾರು ದರೂದುಗಳು ಡೈಲಿ ಕಳಿಸ್ತಾನೆ ಇರಬೇಕು. ಆಗ ದರೂದುಗಳು ಮದೀನಾಗ ಹೋಗ್ತಾ ಇರುತ್ತೆ. ನಮ್ಮ ಮುದುಗಲ್ನಲ್ಲಿ ರೋಡಿನಲ್ಲಿ ಒಬ್ಬರು ಸೈಕಲ್ ನಲ್ಲಿ ಡೈಲಿ ಹಾಲ್ ತಗೊಂಡು ಹೋಗ್ತಾ ಇರುತ್ತೆ, ನೆನಪಿಗಿರುತ್ತಾ? ಒಂದೆರಡು ದಿನ ಅವರು ಬಂದಿಲ್ಲ, ಟ್ಯಾಂಗ್ ಟ್ಯಾಂಗ್ ಅಂತ ಅವ್ರ ಸೌಂಡ್ ಕೇಳಿಲ್ಲ. ಮಂಗಡಿಯಲ್ಲಿ ಟಿ ಸಿಗುವಾಗ ಚರ್ಚೆ, ಇವತ್ತು ಬೆಳಿಗ್ಗೆ ಆ ಚಾಚಾ ಬಂದಿಲ್ಲ ಅಲ್ಲ ಅಂತ ಚರ್ಚೆ ಆಗುತ್ತಾ ಇಲ್ವಾ? ಆಗುತ್ತೆ ಅಲ್ವಾ? ಮದೀನಾದಿಂದ ಡೈಲಿ ದರೂದು ಬರುವಾಗ ಅಲ್ಲಿ ಗೊತ್ತಿರುತ್ತೆ, ಒಂದು ದಿನ ದರೂದು ಕಟ್ಟಾಗುತ್ತೆ. ಆಗ ಅಲ್ಲಿಂದ ವಿಚಾರಣೆ, ಮುದುಗಲಿಂದ ಬರಬೇಕಾದ ದರೂದಿನ ಪಾರ್ಸೆಲ್ ಬಂದಿಲ್ಲ ಅಲ್ವಾ? ಆಗ ಅಲ್ಲಿ ಮೆಸೇಜ್ ಬರುತ್ತೆ, ಅವರು ಖಬರಿನಲ್ಲಿ ಇಂತೆಕಾಲಾಗಿ ವಫಾತಾಗಿದ್ದಾರೆ ಅಂತ. ಬರ್ತಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖಬರಿಗೆ. ಸಾಲಿಹೀನ್ಗಳಾದಂತಹ ಒಳ್ಳೆ ಆಶಿಕಗಳ ಖಬರಿಗೆ ಹುಜೂರ್ ಬಂದೇ ಬರ್ತಾರೆ. ಆಗ ಹುಜೂರ್ ಬಂದ್ರೆ ಮತ್ತೆ ಖಬರನ್ನು ಯಾರಿಗಾದ್ರೂ ಏನಾದ್ರೂ ಮಾಡಿ ಕಳ್ಸ ಆಗುತ್ತೇನು? ಮತ್ತೆ ಅಲ್ಲಿ ಹಾವು ಬರುತ್ತಾ, ಚೇಳು ಬರುತ್ತಾ, ನರಕ ಬರುತ್ತಾ? ಸ್ವರ್ಗಮಯ ಆಗುತ್ತೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಖುಷ್ಬು ಹೇಗಿತ್ತು? ಅನಸ್ ರಲಿಯಲ್ಲಾಹು ಅನ್ಹು ಹೇಳ್ತಾ ಇರೋದು, ಹುಜೂರ್ ಅಲ್ಲಿಂದ ಹೊರಟರೆ ಸಾಕು, ಗಾಳಿಯ ಸುಗಂಧವನ್ನು ಮುಂಚೆನೆ ತಲುಪಿಸಿಬಿಡ್ತಿತ್ತು ಎಂದು. ಮಾ ಮಸಿಸ್ತು ದೀಬಾಜನ್ ಮಾ ಮಸಿಸ್ತು ದೀಬಾಜನ್ ವಲಾ ಹರೀರನ್ ಅಲ್ಯನ ಮಿನ್ ಕಫ್ ರಸೂಲಿಲ್ಲಾಹ್. ಹುಜೂರ್ ಅವರ ಕಫ್. ಅಬೂ ಸುಫಿಯಾನ್ ಹೇಳ್ತಾ ಇರುವುದು, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅನುಸರಿಸುವಷ್ಟು ಜಗತ್ತಿನಲ್ಲಿ ಬೇರೊಬ್ಬ ಅನುಯಾಯಿಗಳು ಅನುಸರಿಸುವ ಒಬ್ಬ ಲೀಡರ್ನ ನಾನು ನೋಡಿಯೇ ಇಲ್ಲ ಎಂದು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಓಜು ಮಾಡುವಾಗ ನೀರು ಬೀಳುವಾಗ ಅಲ್ಲಿ ಯುದ್ಧ ಸಮಾನವಾದಂತ ಜಗಳಗಳಾಗ್ತಿತ್ತು. ಆ ನೀರಿಗೆ ಬೇಕಾಗಿ, ಉಗುಳಿಗೆ ಬೇಕಾಗಿ, ಆ ಶಹರಿಗೆ ಬೇಕಾಗಿ. ಅಲ್ಲಾಹ್ ನಮಗೆಲ್ಲರಿಗೂ ಕೂಡ ಮಹಬ್ಬತ್ತನ್ನು ಕೊಡಲಿ. ಆದ್ದರಿಂದ ನೀವು ದರೂದ್ ಹೇಳ್ಬೇಕು ಮಕ್ಕಳಿಗೆ. ಅಲ್ಲಿಮು ಔಲಾದಕುಂ ಮಹಬ್ಬತನ್ ನಬಿ, ಮಕ್ಕಳಿಗೆ ಮಹಬ್ಬತ್ ಕಲಿಸಿಕೊಡ್ಬೇಕು. ಮಕ್ಕಳಿಗೆ ಕಂಡು ಬರುವಂತ ದಾರಿಯಲ್ಲೊಂದು ಮುಳ್ಳು ಚುಚ್ಚುವುದು ಈ ಖುಬೈಬಿಗೆ ಸಹಿಸಕ್ಕಾಗಲ್ಲ ಆಯ್ತು. ಆ ಖುಬೈಬ್ ರಲಿಯಲ್ಲಾಹು ಅನ್ಹು ನಾಳೆ ಸ್ವರ್ಗದಲ್ಲಿರ್ತಾರೆ ಹುಜೂರ್ ಅವರ ಹತ್ತಿರ. ರಾಫಿ ರಲಿಯಲ್ಲಾಹು ಅನ್ಹು ಹುಜೂರ್ ಅವರ ಜೊತೆ ಸ್ವರ್ಗದಲ್ಲಿರ್ತಾರೆ. ಮತ್ತೆ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಹುಜೂರನ್ನು ಬಿಟ್ಟು ದೂರ ಹೋಗ್ತಾರೆ. ಸಿದ್ದೀಕ್ ರಲಿಯಲ್ಲಾಹು ಅನ್ಹು ವಫಾತಾಗಿರುವುದರ ಕಾರಣ ಏನು ಅಂತ ಕೇಳಿದರೆ ಚರಿತ್ರೆಯಲ್ಲಿ ಕಾಣಬಹುದು, ಮೌತು ರಸೂಲಿಲ್ಲ, ಹುಜೂರ್ ವಫಾತಾಗಿರುವ ರೋಗ ಅಂತ. ಸಿದ್ದೀಕ್ ರಲಿಯಲ್ಲಾಹು ಅನ್ಹು ವಫಾತಾಗ್ಲಿಕ್ಕಿರುವ ಕಾರಣ ಏನು ಗೊತ್ತಾ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಪ್ರೆಸೆನ್ಸ್ ಇಲ್ಲ ಎಂಬ ರೋಗ. ಹುಜೂರಿಗೆ ಜ್ವರ ಬಂದು ಮಲಗುವಾಗ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರಿಗೂ ಜ್ವರ ಬರ್ತಿತ್ತು. ಅಷ್ಟು ಮಾತ್ರ ಒಂದು ಶರೀರ ಆದರೂ ಎರಡು ಶರೀರ ಆದರೂ ಒಂದೇ ಶರೀರದಂಗಿತ್ತು. ಅಷ್ಟು ಮಾತ್ರ ಇತ್ತಿಬಾಗ ಮಾಡಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಸಿದ್ದಿ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಅವರ ಬಗ್ಗೆ ಮಾತ್ರ ಹೇಳಿದರೆ ಇವತ್ತು ಬೆಳಿಗ್ಗೆವರೆಗೆ ಹೇಳಬಹುದು.
ಒಂದ್ಸತಿ ಉಮರ್ ರಲಿಯಲ್ಲಾಹು ಅನ್ಹುಗೆ ಕೂತಾಗ ಎಲ್ಲರೂ ಹೇಳಿದರು, ನಿಮ್ಮಷ್ಟು ಪವರ್ಫುಲ್ ಯಾರಿಲ್ಲ, ಸಿದ್ದೀಕ್ಗಿಂತಲೂ ಕೂಡ ನೀವು ಪವರ್ಫುಲ್ ಇದ್ದೀರಿ ಅಂತ ಹೇಳಿದರು. ಕೆಲವೊಬ್ರು ಇರ್ತಾರೆ ಅಲ್ವಾ, ಯಾರಿಗೆ ಏರಿಸಲಿಕ್ಕೆಲ್ಲ ಸುಮಾರು ಮಂದಿ ಇರ್ತಾರೆ, ಹೇಳಿ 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 ಭಯಂಕರ ಹೇಳ್ಬಿಡ್ತಾರೆ ಅಂತೆಲ್ಲ. ಸುಮಾರು ಯಾರಿಗೆ ಏರಿಸುದಂತ ನಮ್ಮ ಭಾಷೆಯಲ್ಲಿ ಹೇಳುದು, ನೀವೆಲ್ಲಿ ಏನ್ ಹೇಳ್ತೀರ ಅಂತ ಗೊತ್ತಿಲ್ಲ. ಈಗ ಚಂದ ಮಾಡಕ್ಕೆಲ್ಲ ಹೋದಾಗ ಎಷ್ಟು ಆಗ ಉಮರ್ ರಲಿಯಲ್ಲಾಹು ಉಮರ್ ರಲಿಯಲ್ಲಾಹು ಯಾರಿಗೆಲ್ಲ ಏರಿಸಿದ್ರೆ ಬೀಳುವರ. ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಹುಜೂರ್ ಅವರ ಜೊತೆಯಲ್ಲಿ ಆ ಗುಹೆಯಲ್ಲಿ ಕಳೆದ ಒಂದು ರಾತ್ರಿಗೆ ಆಲು ಉಮರ್, ಉಮರ್ ಮತ್ತು ಉಮರ್ನ ಕುಟುಂಬದ ಇಡೀ ಬದುಕು ಒಂದು ರಾತ್ರಿ ಹುಜೂರ್ ಅವರ ಜೊತೆಯಲ್ಲಿ ಇದ್ದಂತೆ. ಆ ಒಂದು ರಾತ್ರಿಗೆ ಉಮರ್ ರಲಿಯಲ್ಲಾಹು ಅವರ ಫ್ಯಾಮಿಲಿ ಸಮೇತ ಇರುವಂತಹ ಫುಲ್ ಲೈಫ್ ತೆಗೆದರೂ ಕೂಡ ಸಾಕಾಗುವುದಿಲ್ಲ. ಯಾರು ಉಮರ್? ನಮ್ಮಂತ ಸಾಧಾರಣ ಮನುಷ್ಯ ಅಲ್ಲ. ಉಮರ್ ರಲಿಯಲ್ಲಾಹು ಅನ್ಹು ರಾತ್ರಿ ಮಲಗ್ತಾ ಇಲ್ಲ, ಅಲ್ಲಾಹನೊಂದಿಗಿರುವಂತಹ ಹಕ್ಕನ್ನು ಪೂರ್ತಿ ಮಾಡಬೇಕು ಎಂದು. ಹಗಲಿನಲ್ಲಿ ನಿದ್ರೆ ಮಾಡ್ತಾ ಇರಲಿಲ್ಲ, ಜನರೊಂದಿಗಿರುವ ಹಕ್ಕು ಪೂರ್ತಿ ಮಾಡಬೇಕು ಎಂದು. ಅಂತ ಉಮರ್ ರಲಿಯಲ್ಲಾಹು ಅನ್ಹು. ಎಲ್ಲರೂ ಕೂಡ ಮದೀನಾದಿಂದ ಹಿಜರಿ ಹೋಗುವಾಗ, ಎಲ್ಲರೂ ಕೂಡ ಮದೀನಾದಿಂದ ಹಾಗೆ ಹೀಗೆ ಹೋಗುವಾಗ ಉಮರ್ ರಲಿಯಲ್ಲಾಹು ಅನ್ಹು ಕಅಬಾದ ಹತ್ತಿರ ಬಂದ್ರು, ಎರಡು ರಕಾತ್ ನಮಾಜ್ ಮಾಡಿದ್ರು. ಹೀಗೆ ತಿರುಗಿ ಹೀಗೆ ಕೇಳಿದರು. ಅಬೂ ಜಹಲ್, ಉತ್ಬತ್, ಶೈಬತ್ ದೊಡ್ಡ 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 ರೌಡಿಗಳಲ್ಲಿ ಕೂತಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಮನೆಯಲ್ಲಿ ತಂದೆ ಬೇಡ ಅಂತ ಪ್ಲಾನ್ ಇದೆಯಾ? ಇದೆಯಾ? ನಿಮ್ಮ ಹೆಂಡತಿಯನ್ನು ವಿಧವೆ ಮಾಡಬೇಕು ಅಂತ ಪ್ಲಾನ್ ಇದೆಯಾ? ನಿಮ್ಮ ಮಕ್ಕಳಿಗೆ ತಂದೆ ಬೇಡ ಅಂತ ಪ್ಲಾನ್ ಇದೆಯಾ? ಇದ್ರೆ ಬನ್ನಿ, ಇಲ್ಲಿದ್ದಾನೆ ಅಂತೇಳಿ. ಅಷ್ಟು ಪವರ್ಫುಲ್ ಆದ ಉಮರ್ ರಲಿಯಲ್ಲಾಹು ಅನ್ಹು. ಉಮರ್ ರಲಿಯಲ್ಲಾಹು ಅನ್ಹುರವರ ಈ ಚರಿತ್ರೆ ಹೇಳುವಾಗ ಅದ್ಭುತ ಆಗುತ್ತೆ. ಆ ಉಮರ್ ರಲಿಯಲ್ಲಾಹು ಅನ್ಹು ಹೇಳ್ತಾ ಇರುವುದು, ನನ್ನ ಲೈಫ್ ಕಂಪ್ಲೀಟ್ ತೆಗೆದು. ಯಾವ ಉಮರ್ ರಲಿಯಲ್ಲಾಹು ಅನ್ಹು ಕುರ್ಆನಿನ ಕೆಲವೊಂದು ಆಯತ್ತುಗಳು ಕೂಡ ಉಮರ್ ರಲಿಯಲ್ಲಾಹು ಅನ್ಹು ಹೇಳುವ ಅಭಿಪ್ರಾಯದ ಪ್ರಕಾರ ಬಂದಿದೆ ಎಂದು ತಫ್ಸೀರ್ಗಳಲ್ಲಿ ಕಾಣಬಹುದು. ಅಂತ ಉಮರ್ ರಲಿಯಲ್ಲಾಹು ಅನ್ಹು ಒಂದು ರಾತ್ರಿಗೆ ಸಿದ್ದೀಕ್ ಸಮಾನ ಆಗಿಲ್ಲ. ಎಲ್ಲವನ್ನು ಹುಜೂರ್ ನೋಡ್ತಾ ಇದ್ದಾರೆ. ಹಯಾತಿ ಖೈರುಲ್ ಲಕುಂ ವ ಮಮಾತಿ ಖೈರುಲ್ ಲಕುಂ. ನೀವು ಇನ್ ನಿಮ್ಮ ನನ್ನ ಮರಣ, ನನ್ನ ಜೀವನ ಎಲ್ಲವೂ ಕೂಡ ಖೈರಾಗಿದೆ. ಇನ್ ವಜತ್ತುಮ್ ಖೈ ಇನ್ ವಜತ್ತು ಇನ್ ವಜತ್ತುಮ್ ಖೈರನ್ ಫಹಮಿತ್ತುಲ್ಲಾಹ್. ನೀವೇನಾದರೂ ಖೈರ್ಗಳನ್ನು ಮಾಡಿದರೆ ನಾನು ಅಲ್ಲಾಹನಿಗೆ ಹಮ್ದ್ ಹೇಳ್ತೇನೆ. ಅವ ಗೈರ ದಾಲಿಕ್, ನಾನು ಇಸ್ತಿಗ್ಫಾರನ್ನು ಹೇಳ್ತೇನೆ ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಆದ್ದರಿಂದ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ನಾವು ನಿರಂತರವಾಗಿ ಆ ಪ್ರೀತಿಯನ್ನು ನಾವು ಕಲಿಬೇಕು. ಎಲ್ಲಿಂದ ಮುಗಿಸಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. ನಾನು ಬೇಕಾದ್ರೆ ಬೆಳಿಗ್ಗೆವರೆಗೆ ಹೀಗೆ ಹೇಳ್ತಾ ಹೋಗ್ತೇನೆ. <laughs> ನಿಮ್ಗೆ ಕೂರಕ್ಕೆ ಈಸಿ ಇರ್ಬೋದು, ನಮಗೆ ನಾಳೆ ನಾಲ್ಕೈದು ಪ್ರೋಗ್ರಾಮ್ಗಳಿದೆ. ನೆನ್ನೆನೂ ಇತ್ತು, ನಾಡಿದ್ದು ಇದೆ. ಈ ತಿಂಗಳು ಇಡೀ ಹುಜೂರ್ ಅವರ ಮದ್ಹ್ ಗುಣಗಾನದ ತಿಂಗಳು. ಅಹ್ಯಾ ರಬೀಅಲ್ ಕಲ್ಬಿ ಶಹರುಲ್ ಮೌಲಿದಿ ಕುಲ್ಲಲ್ ಅನಾಮಿ ದಿಕ್ಕಿರಿ ಮೌಲಿದಿ ಅಹ್ಮದಿ ಅಂತ ರಬಿಯುಲ್ ಅವಲ್ ಬಂತು ಅಂತ ಹೇಳಿದರೆ ಫರಿಸ್ತೆಗಳು ಕೂಡ ಸಂತೋಷದಿಂದ ಕುಣಿದಾಡ್ತಾ ಇರ್ತಾರೆ. ಕಾರಣ ಇಲ್ಲಿಂದ ಬರುವಂತಹ ಮದಹೆಗಳು, ದರೂದುಗಳು, ನಅತುಗಳು, ಹುಜೂರವರ ಆ ಕಾವ್ಯ ಎಲ್ಲ ಬರ್ತಾ ಇರುತ್ತೆ. ಆದ್ದರಿಂದ ನನ್ನ ಟೈಮ್ ಮುಗೀತು, ಆಯ್ತಲ್ವ? ಹತ್ತು ಗಂಟೆ ಆಯ್ತು. ಇನ್ಶಾ ಅಲ್ಲಾಹ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ನಾವು ಕಲಿಬೇಕು. ಯಾವಾಗ ಕಲಿಯೋದು? ಯಾವಾಗ ಕಲಿಯೋದು? ಜೀವನ ಮುಗೀತಾ ಬಂತು. ಹುಜೂರ್ ಅವರ ಸುನ್ನತಿಗಳೇನಾದ್ರೂ ಕರೆಕ್ಟ್ ಆಗಿ ನಾವು ಫಾಲೋ ಮಾಡ್ತಿದ್ದೇವಾ? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂಗೆ ನಾವಿದ್ದೇವಾ? ಒಮ್ಮೆ ಯೋಚನೆ ಮಾಡಿ ಪ್ರೀತಿಯರೇ. ಕರೆದ್ರೆ ಬರ್ತೀರಾ? ಹಯ್ಯ ಅಲಸ್ ಸ್ವಲಾ, ನಮಾಜ್ಗೆ ಬಾ ಅಂತ ಹೇಳಿ ಹುಜೂರ್ ಕರೀತಾ ಇರೋದು ಅದು. ಮುಅಜ್ಜಿನ್ ಅಂತ ಹೇಳಿದ್ರೆ ಹುಜೂರ್ ಅವರ ಪ್ರತಿನಿಧಿ. ಕಾರಣ ನಮಾಜ್ ಯಾವುದು? ಹುಜೂರ್ ಗಿಫ್ಟ್. ಹುಜೂರ್ದ ಗಿಫ್ಟ್ ಆದ ನಮಾಜಿಗೆ ಮುಅಜ್ಜಿನ್ ಪ್ರತಿನಿಧಿಯಾಗಿ ಕರೀತಾ ಇರೋದು ಹುಜೂರ ಕರೆನೇ ಅದು. ಅದನ್ನ ನಾವು ನಮಾಜ್ಗೆ ಹೋಗ್ತಿದ್ದೇವಾ? ಸುಳ್ಳು ಹೇಳ್ಬೇಡ ಅಂತ ಹೇಳುದು ಕುಲಿಲ್ ಹಕ್ಕ ವಲೌ ಕಾನ ಮುರ್ರ, ಎಷ್ಟು ಕಹಿಯಾದ್ರೂ ಸುಳ್ಳು ಹೇಳ್ಬೇಡ ಅಂತ ಹೇಳಿದ್ರು ಕೂಡ ಎಷ್ಟು ಸುಳ್ಳನ್ನು ನಾವು ಹೇಳ್ತಾ ಇರ್ತೇವೆ, ಎಷ್ಟು ಸುಳ್ಳು ಹೇಳ್ತೇವೆ. ದೈ ವ್ಯಾಪಾರದಲ್ಲಿ ಏನೇನು ವ್ಯಾ- ಮೋಸ ಎಲ್ಲದರಲ್ಲೂ ಕೂಡ. ಆದ್ದರಿಂದ ಈ ಮೀಲಾದಿನ ಸಂದೇಶವಾಗಿ ನಿಮ್ಮೊಂದಿಗೆ ನಾನು ಕೊಡುವಂತ ಒಂದೇ ಒಂದು ಸಂದೇಶ, ಹಲಾಲನ್ನು ಮಾತ್ರ ತಿನ್ನಿ, ಹರಾಮಿನಿಂದ ದೂರ ಇರಿ. ಈ ರಬೀഉಲ್ ಅವಲ್ನಲ್ಲಿ ಎಲ್ಲಾ ಭಾಷಣದಲ್ಲೂ ಕೊನೆಗೆ ನಾನು ಹೇಳಿರುವುದು ಇದನ್ನು ಮಾತ್ರ. ಹೆಚ್ಚಿನ ಮಂದಿ ಹಲಾಲ್ ಹರಾಮ ನೋಡ್ತಾ ಇಲ್ಲ. ಆ ರಮ್ಮಿ ಸರ್ಕಲ್ ಅಂತೆ, ಲೂಡೋ ಆಟ ಅಂತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಅಂತೆ, ಇಲ್ಲಿ ಬಡ್ಡಿ ಅಂತೆ, ಅಲ್ಲಿಂದ ಲೋನ್ ಅಂತೆ, ಅಂತೆ ಕಂತೆಗಳ ಲೋಕದಲ್ಲಿ ಹರಾಮಾದ ಸಂಪಾದನೆಗಳು ತಿಂದು ಮಕ್ಕಳಿಗೆ ಕೊಡುವಾಗ ಮಕ್ಕಳು ಒಂದು ವರ್ಷ ಎರಡು ವರ್ಷದಲ್ಲಿ ಕ್ಯಾನ್ಸರ್, ಟ್ಯೂಮರ್, ಅಟ್ಯಾಕ್ ಎಲ್ಲ ಬರ್ತಾ ಇದೆ. ಕಾರಣ ಏನು? ನಾವು ಕೊಟ್ಟ ಹಲಾಲಾದ ಆಹಾರ ಇಲ್ಲ. ಕಬ್ಬಿನ ಗಾಡಿ ಹೋಗ್ತಾ ಇರುತ್ತೆ, ಒಂದು ಕಬ್ಬನ್ನ ಇಳಿದು ತಿನ್ನೋದು, ಅದು ಹಲಾಲ ಹರಾಮ? ಏ ಡ್ರೈವರ್ ಹತ್ರ ಕೇಳಿದೆ, ಡ್ರೈವರ್ ಯಾರು? ಅದನ್ನು ಗಾಡಿ ಕಬ್ಬ ಒಂದಲ್ಲ, ಕಬ್ಬಿಂದು ಓನರಲ್ಲಿ ಹೊಲದಲ್ಲಿ ಇರ್ತಾನೆ, ಅವನ ಹತ್ರ ಯಾವತ್ತಾದ್ರೂ ಮಾಫ್ ಕೇಳಕ್ ಆಗುತ್ತಾ? ಎಷ್ಟು ಹರಾಮಗಳು ನಮ್ಮ ಶರೀರದಲ್ಲಿದೆ. ಆದ್ದರಿಂದ ಹಲಾಲೆ ಹರಾಮ ಬಹಳ ಎಚ್ಚರ ಇರಬೇಕು. ಅಲ್ ಹಲಾಲು ಬಯ್ಯಿನುನ್ ವಲ್ ಹರಾಮು ಬಯ್ಯಿನುನ್, ಹಲಾಲಲ್ಲೂ ಕೂಡ ವ್ಯಕ್ತ, ಹರಾಮಲ್ಲೂ ಕೂಡ ವ್ಯಕ್ತ. ಆದ್ದರಿಂದ ಹಲಾಲ್ ಹರಾಮನ್ನು ಯೋಚನೆ ಮಾಡಿ ಬದುಕಿ. ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ. ಆ ಬಿಸ್ನೆಸ್, ಶೇರ್ ಬಿಸ್ನೆಸ್ ಅಂತೆ, ಈ ಬಿಸ್ನೆಸ್ ಅಂತೆ, ಅಲ್ಲಿ ಈ ಮಾರ್ಕೆಟ್ ಅಲ್ಲಿ ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ಬರುತ್ತೆ, ಇಷ್ಟು ಪರ್ಸೆಂಟೇಜ್ ಸಿಗುತ್ತೆ. ಏಕೆ ದುಡಿದು ತಿನ್ನಿರಿ. ಅಯ್ಯುಲ್ ಕಸ್ಬಿ ಅತ್ಯಬು ಯಾ ರಸೂಲಲ್ಲಾಹ್, ಅತ್ಯಂತ ದೊಡ್ಡ ಬಿಸ್ನೆಸ್ ಯಾವುದು ಅಂತ ಕೇಳ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಮಲು ರಜುಲು ಬಿಯದಿಹಿ ವ ಕುಲ್ಲು ಬೈಇನ್ ಮಬ್ರೂರ್. ಒಳ್ಳೆಯ ವ್ಯಾಪಾರಗಳೆಲ್ಲವೂ ಕೂಡ ಕಬೂಲಾಗಿದೆ, ಆದರೆ ಒಳ್ಳೆಯದು ಅಮಲು ರಜುಲು ಬಿಯದಿ, ಅಧ್ವಾನ ಮಾಡಿ ಸ್ವಂತ ಕಷ್ಟಪಟ್ಟು ದುಡಿದು ತಿನ್ನೋದು ಹೆಚ್ಚು. ಎಷ್ಟೋ ರೈತರಲ್ಲಿದೆ.
ನಾರೇ ರಿಸಾಲತ್, ನಾರೇ ರಿಸಾಲತ್, ಉಲಮಾಯ್ ಅಹ್ಲೆ ಸುನ್ನತ್.
ಆದ್ದರಿಂದ ಎಲ್ಲ ಯೋಚನೆ ಮಾಡ್ಬೇಕು. ಯೋಚನೆ ಮಾಡಿ ಏನಿಲ್ಲ, ಹುಜೂರ್ಗೆ ಬೇಜಾರಾಗಬಾರ್ದು. ಖುಷಿ ಪಡಿಸ್ಲಿಕ್ಕಂತೂ ಬುಖಾರಿ ಶರೀಫ್ ಬರೀಕೆ ನಮ್ಗೆ ಆಗಲ್ಲ, ಹದೀಸ್ಗಳೆಲ್ಲವೂ ಕೂಡ ಕಾಣದ ಕಲಿಯಲಿಕ್ಕೆ ಆಗಲ್ಲ. ನಲ್ವತ್ತು ಹದೀಸ್ ಆದ್ರೂ ಕಾಣದ ಕಲಿಬೇಕಾಯ್ತಾ, ಇಲ್ಲಾಂದ್ರೆ ಮರ್ಯಾದೆ ಇರಲ್ಲ ಹಶರ್ನ ಮೈದಾನದಲ್ಲಿ. ಯಾವ ಧೈರ್ಯದಲ್ಲಿ ಹೋಗಿ ಹುಜೂರ್ ಕಾ ಉಮ್ಮತ್ತಿ ಅಂತ ಹೇಳೋದು? ಅಲ್ಲಿ ಈಸಾ ಅಲೈಹಿಸ್ಸಲಾಂ ನಿಂತ ಹೇಳ್ತಾರೆ, ನಾನು ಪ್ರವಾದಿಯಾದರೂ ಕೂಡ ನಿನ್ನ ಉಮ್ಮ ಹುಜೂರ್ ಅವರ ಉಮ್ಮತ್ತಂತ ಆಸೆ ಆಗ್ಲಿಕ್ಕೆ ಆಸೆ ಪಟ್ಟು ಬಂದಿರೋದು. ನಿನ್ಗೆ ಎಷ್ಟು ದೊಡ್ಡ ಗಳಿಗೆ ಸಿಕ್ಕಿ ನೀನು ಏನು ಯೂಸ್ ಮಾಡಿದ್ದೆ ಅಂತ ಕೇಳಿದ್ರೆ ಮುಖ ಮುಚ್ಚಿ ಓಡೋಕೆ ಬಟ್ಟೆ ಕೂಡ ಅಲ್ಲಿ ಇರಲ್ಲ ಹಶರ್ನ ಮೈದಾನದಲ್ಲಿ. ಅದಕ್ಕೆ ಹುಜೂರ್ಗೆ ಸಂತೋಷ ಕೊಡ್ಲಿಕ್ಕೆ ಏನು ನಮಗೆ ಸಾಧ್ಯ ಇಲ್ಲ ಅಂದರು, ನನ್ನ ಕೂದಲಿನ ಸ್ಟೈಲ್ ನೋಡಿ ಹುಜೂರ್ಗೆ ಬೇಜಾರಾಗಬಾರ್ದು. ಬಾರ್ಬರ್ ಶಾಪಿನಿಗೆ ಖುಷಿ ಆಗಲಿ ಅಥವಾ ಫ್ರೆಂಡ್ ಸರ್ಕಲ್ ನಲ್ಲಿ ನನ್ನ ಟಕ್ಳ ಕರೆದು ಬಿಡುತ್ತೆ, ಅದೇ ಏನೆಲ್ಲ ಯೋಚನೆ ಮಾಡಬೇಕಾಗಿರೋದು. ನನ್ನ ಹುಜೂರಿಗೆ ನನ್ನ ಕೂದಲಿನ ಸ್ಟೈಲ್ ನೋಡಿ ಬೇಜಾರಾಗುತ್ತಾ? ನನ್ನ ಡ್ರೆಸ್ ಅಲ್ಲಿ ಇಲ್ಲಿ ಹರಿದ ಪ್ಯಾಂಟ್ ಆಗುವಾಗ ಹುಜೂರ್ ಇದು ನೋಡಿದರೆ ಬೇಜಾರಾಗುತ್ತಾ? ನನ್ನ ಕುಟುಂಬಕ್ಕೆ ಹರಾಮಾದ ದುಡ್ಡು ಕೊಡುವಾಗ ನನ್ನ ಹುಜೂರ್ಗೆ ಬೇಜಾರಾಗುತ್ತಾ? ನಾನು ನೋಡುವ ಸಿನಿಮಾಗಳು, ಪಬ್ಜಿಗಳು, ಗೇಮ್ಗಳು, ಇನ್ಸ್ಟಾ ರೀಲ್ಸ್ಗಳು, ವಿಡಿಯೋಗಳು, ಅಲ್ಲಾ ನನ್ನ ಹುಜೂರಿಗೆ ಇದು ಬೇಜಾರಾಗುತ್ತಾ? ಆ ಬೇಜಾರಾದ್ರೆ ಅಲ್ಲ ಸುಮ್ಮನೆ ಬಿಡಲ್ಲ. ಅಬೂಲಹಬನ್ ಅಲ್ಲಾಹು ಕುರಾನಲ್ಲಿ ಹೆಸರೆತ್ತಿ ಬೈದಿರು, ತಬ್ಬಲ್ಲಕ್ಕೆ ಯಾ ಮುಹಮ್ಮದ್ ಅಂತ ಹೇಳುವಾಗ ಇನ್ನ ಶಾನಿಯಕ ಹುವಲ್ಲ ಬತ್ತರ್, ನಿನ್ನ ಕುಲವೇ ನಾಶಕ್ಕೆ ಹೋಗುತ್ತೆ ಅಂತ ಹೇಳಿ ಬೈದಿರುವುದು. ಆ ಅಲ್ಲಾಹು ಬಾಕಿ ಎಲ್ಲರಿಗೂ ಸುಮ್ಮನೆ ಇರ್ತಾನೆ, ಹುಜೂರಿಗೆ ಬೇಜಾರು ಮಾಡಿದರೆ ಕಾರಣ ಜನ್ನತ್ ದುನಿಯಾ ಸೃಷ್ಟಿಸಿರುವುದೇ ಹುಜೂರಿಗೆ. ಆ ಹುಜೂರಿಗೆ ನೀವು ವಾಪಸ್ ನಿಂತರೆ ಅಲ್ಲಾಹು ಸುಮ್ಮನೆ ಬಿಡಲ್ಲ. ಆದ್ದರಿಂದ ಜೀವನದಲ್ಲಿ ನಡೆಯುವಾಗ, ನುಡಿಯುವಾಗ, ತಿಳಿಯುವಾಗ, ಯೋಚನೆ ಮಾಡುವಾಗ.